Hi friends, welcome back to my YouTube channel.
ನೀವು ಎಷ್ಟು ವರ್ಷದಿಂದ ಗಾರೆ ಕೆಲಸ ಮಾಡ್ತಿರೋದು ನವೀನ್ ಅವರೇ?
ವಿಡಿಯೋ ಮಾಡ್ಕೊ ಇದನ್ನ ಮತ್ತೆ. ನಾವು 20, 15, ಸಾರಿ, 30 ವರ್ಷದಿಂದ ಕೆಲಸ.
ನಿಮಗೆ ಸ್ಯಾಲ್ರಿ ಎಷ್ಟು? ಗೌರ್ಮೆಂಟ್ ಜಾಬ್ಗಿಂತ ಜಾಸ್ತಿ ಅನಿಸುತ್ತೆ.
ಬರುತ್ತೆ, ದುಡ್ಡಿರೋರು ಒಂಚೂರು ಹೆಚ್ಚು ಕಡಿಮೆ ಕೊಡ್ತಾರೆ, ದುಡ್ಡು ಇಲ್ದಿರೋರು ನಿಮ್ಮಂಥವ್ರು 200 ರೂಪಾಯಿ ಮುಗಿಸ್ತೀರಿ, ಊಟನೂ ಕೊಡಲ್ಲ ನೀವು. ಏನು ಮಾಡೋಣ?
ನಿಮ್ಗೆ ಏನಾದರೂ ಫ್ರೆಂಡ್ಸ್ ಗಾರೆ ಕೆಲಸದವ್ರು ಬೇಕಿದ್ರೆ ನವೀನ್ ಅನ್ನೋರು ಇದ್ದಾರೆ ನೋಡಿ.
ಸೊ ಫ್ರೆಂಡ್ಸ್, ಏನಪ್ಪ ವಿಷಯ ಅಂದರೆ, ನಾವು ಮನೆ ಹಿಂದೆ ಸಿಂಪಲಾಗಿ ಒಂದು ರೂಮು ವಾಶ್ರೂಮ್ ಹತ್ರ ಕಟ್ಟಿಸ್ತಿದ್ದೀವಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಹಾಲ್ ಬರುತ್ತೆ, ಹಾಗೆ ಈ ಕಡೆ ಸ್ಟೋರೇಜ್ ರೂಮು, ಒಂದು ರೂಮು, ಒಂದು ಸ್ನಾನದ ಮನೆ. ಯಾರು ಕಟ್ತಾ ಇದ್ದಾರೆ ಇದನ್ನ ಅಂದರೆ ನಮ್ಮ ಡ್ಯಾಡಿನೇ ಕಟ್ತಾ ಇರೋದು. ನಮ್ಮ ಅಪ್ಪ ಸುಮಾರು ವರ್ಷದಿಂದ ಗಾರೆ ಕೆಲಸನೇ ಮಾಡೋದು, ಹಾಗೆ ಸಣ್ಣ ಪುಟ್ಟ ಬಿಲ್ಡಿಂಗ್ ಕಾಂಟ್ರಾಕ್ಟ್ ಕೂಡ ಒಪ್ಕೋತಾರೆ. ಸೊ ಅದಕ್ಕೋಸ್ಕರ ಇಲ್ಲೇ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ನಾವಿರೋ ಮನೆ ಸ್ವಲ್ಪ ಚಿಕ್ಕದಾಯಿತು ಅಂದ್ಬಿಟ್ಟು ಅಣ್ಣಂಗೆ ಮದುವೆ ಮಾಡಿದಾಗೆಲ್ಲ ಬೇಕಲ್ಲ ಬೇಕಲ್ಲ ಅಂದ್ಬಿಟ್ಟು ಇವಾಗ ಎಲ್ಲನೂ ರೆಡಿ ಮಾಡ್ತಾಯಿದ್ದಾರೆ. ಸೊ ಅದನ್ನೇ ಒಂದು ಸಣ್ಣದಾಗಿ ವೀಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ. ಈಗ ಆಲ್ಮೋಸ್ಟ್ ಎಲ್ಲ ಮುಗ್ದಿದೆ, ಗೋಡೆ ಎಲ್ಲ ಕಟ್ಬಿಟ್ಟು ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಮಾಡಿದಾಗ ವೀಡಿಯೋ ತೋರಿಸ್ತೀನಿ. ಇವಾಗ ನಿಮಗೊಂದು ಗಿಡ ತೋರಿಸ್ತೀನಿ, ಯಾರಿಗೆಲ್ಲ ಗೊತ್ತು ಅಂತ ಹೇಳಿ. ಕಿರಾತಕ ಮೂವಿಲಿ ಹೀರೋಯಿನು ಪಾಸ ಫೇಲ ಅಂತ ಕಂಡುಹಿಡಿತಾಳಲ್ಲ ನೋಡಿ, ಅದೇ ಈ ಗಿಡ ನಮ್ಮ ಮನೆ ಹಿಂದೆ ಬೆಳೆದಿದೆ ಚೆನ್ನಾಗಿ. ಸೊ ನಾನು ಚೆಕ್ ಮಾಡ್ತಿದ್ದೆ, ಏನೋ ಒಂದು ವಿಶ್ನ ನೆನೆಸ್ಕೊಂಡು. ಅದು ಈ ರೀತಿಯಾಗಿದೆ ನೋಡಿ, ಈ ರೀತಿ ಇರುತ್ತೆ. ಇದು ತುಂಬಾ ಒಳ್ಳೆಯದು ಮನೆ ಮುಂದೆ ಎಲ್ಲ ಬಂದರೆ. ನಮ್ಮ ಅಣ್ಣ ಸ್ವಲ್ಪ ಫೋಟೋ ಪೋಸ್ ಕೊಡ್ತಾನೆ ನೋಡಿ.
ಬಾ, ಎತ್ಕೊಡು. ಇದು ಇಟ್ಕೊಂಡು ನಡಿ, ಅಲ್ಲಿ ಎತ್ಕೊಡು. ಅಲ್ಲಿ ರೋಡ್ ತನಕ ಕೊಡು.
ಹಾಗೆ ನಾವು ನಮ್ಮ ಮನೆ ಮುಂದೆ ಸಿಕ್ಕಾಪಟ್ಟೆ ಗಿಡ ಎಲ್ಲ ಬೆಳೆಸಿದ್ವಿ. ಅದರಲ್ಲಿ ಬಾಳೆ ಗಿಡನೂ ಒಂದು ನೋಡಿ, ಬಾಳೆಹಣ್ಣು ಕೂಡ ಬಂದಿದೆ. ಇನ್ನೂ ಅದು ಹಣ್ಣಾಗಿಲ್ಲ, ಜಸ್ಟ್ ಇವಾಗ ಕಾಯಿ. ನೆಕ್ಸ್ಟು ನಾವು ನಾಳೆ ತಿಂಡಿ ಎಲ್ಲ ಬೇಯಿಸ್ಬೇಕಾಗಿರೋದ್ರಿಂದ ಇವತ್ತು ಕಾಳೆಲ್ಲ ಹೋಗಿ ಸ್ವಲ್ಪ ರೆಡಿ ಮಾಡಿಸ್ಕೊಂಬರ್ಬೇಕು. ಸೊ ನಮ್ಮ ಚಿಕ್ಕಮ್ಮನ ಮನೆ ಹತ್ರ ಹೋಗ್ತಿದ್ವಿ. ಅಲ್ಲಿ ಹೋಗ್ಬಿಟ್ಟು ಕಾಳೆಲ್ಲನೂ ಬೇಳೆ ಮಾಡ್ತೀವಿ. ಅದು ಯಾವ ರೀತಿ ಮಾಡ್ತೀವಿ ಅಂತ ನಾನು ತೋರಿಸ್ತೀನಿ ನೋಡಿ. ಯಾರೆಲ್ಲ ಹಳ್ಳೀಲಿ ಇರ್ತೀರ ಆಲ್ಮೋಸ್ಟ್ ಅವ್ರಿಗೆಲ್ಲರಿಗೂ ಗೊತ್ತಿರುತ್ತೆ ಈ ರೀತಿ ತೊಗರಿ ಕಾಳನ್ನ ತೊಗರಿ ಬೇಳೆ ಮಾಡೋದು, ತಡ್ನಿ ಕಾಳನ್ನ ತಡ್ನಿ ಬೇಳೆ ಮಾಡೋದು, ಅದೆಲ್ಲ ನಿಮಗೆ ಗೊತ್ತಿರುತ್ತೆ. ಈಗ ನೆಕ್ಸ್ಟು ಅದನ್ನ ತೋರಿಸ್ತೀನಿ. ನಮ್ಮ ಚಿಕ್ಕಮ್ಮನ ಮನೇಲಿ ಇನ್ನೂ ಕ್ಲೀನಿಂಗೇ ಮುಗ್ದಿಲ್ಲ, ಫುಲ್ಲು ಇದಾಗ್ತಾಯಿದೆ. ಇನ್ನೂ ಕ್ಲೀನಿಂಗೇ ಮುಗ್ದಿಲ್ಲ. One by one, one by one, one by one ಕೆಲಸ ನಡೀತಾನೇ ಇದೆ. ನಮ್ಮ ಚಿಕ್ಕಮ್ಮ ಕೆಲಸ ಮುಗಿಸೋದ್ರಲ್ಲಿ ಹಬ್ಬನೇ ಬಂದ್ಬಿಡುತ್ತೆ. ಸೊ ಎಲ್ಲನೂ ಕ್ಲೀನಾಗಿ ಈಗ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನೆಕ್ಸ್ಟ್ ಆವಾಗಲೇ ನಾನು ಹೇಳಿದ್ನಲ್ಲ, ಕಲ್ಲಲ್ಲಿ ಬೇಳೆ ಮಾಡೋದು ಅಂತ. ಇದೇ ಆ ಕಲ್ಲು ನಾನು ಹೇಳಿದ್ನಲ್ಲ ನೋಡಿ, ಇದೇ ಆ ಕಲ್ಲು. ಈ ಕಲ್ಲಲ್ಲೇ ತಡ್ನಿ ಕಾಳೆಲ್ಲ ಮಧ್ಯದಲ್ಲಿ ಹಿಂಗೆ ತಿರುಗಿಸಿದ್ರೆ ತಡ್ನಿ ಬೇಳೆ ಆಗುತ್ತೆ. ಸೊ ಇದರಿಂದ ನಾವು ವಡೆ ಮಾಡ್ಬೋದು. ಸೊ ಅದಕ್ಕೋಸ್ಕರ. ಸೊ ಫ್ರೆಂಡ್ಸ್, ನಮ್ಮ ಮಮ್ಮಿ ಹೇಳ್ತಿದ್ರು ತಡ್ನಿ ಬೇಳೆಯಲ್ಲಿ ಸಾಂಬಾರು ಕೂಡ ಮಾಡ್ತಾರಂತೆ. ನನಗೆ ಗೊತ್ತಿರೋ ಪ್ರಕಾರ ಆಲ್ಮೋಸ್ಟ್ ನಾನು ವಡೆನೇ ತಿಂದಿರೋದು. ತಣ್ಣಿ ಬೇಳೆಯಲ್ಲಿ ಇಲ್ಲಿವರೆಗೂ ನಾನು ಸಾಂಬಾರು ತಿಂದಿಲ್ಲ. ಇವರು ನಮ್ಮ ತಂಗಿ ರೋಜಾ ಅಂತ. ಸೊ ನೋಡ್ತಾ ಇದ್ದೀರಲ್ಲ, ಈ ರೀತಿ ಆಲ್ಮೋಸ್ಟ್ ಎಲ್ಲ ಆಗಿದೆ. ಇದನ್ನ ನಾವು ಏನಕ್ಕೆ ಮಾಡ್ತಿದ್ದೀವಿ ಅಂದರೆ, ನಾವು ಹಬ್ಬ ಮಾಡ್ತಿದ್ದೀವಿ ಅಲ್ವಾ, ವಡೆ ಮಾಡೋಕ್ಕೋಸ್ಕರ.
ಬೇರೆ ಹಾಕೊಂಡು
ಆಮೇಲೆ ದಿನಸಿ ಐಟಮ್ ತರಬೇಕಾಗಿತ್ತು. ಸೊ ಏನೇನು ಬೇಕು ಅಂತ ಕ್ಲೀನಾಗಿ ಎಲ್ಲನೂ ಅಪ್ಪ ಅಮ್ಮಂಗೆ ಬರ್ಕೊಡ್ತಿದ್ದೆ. ಅವ್ರನ್ನೆಲ್ಲ ತಗೊಂಡು ಹೋದರು.
ಇವತ್ತು ಏನು ವಿಡಿಯೋ ಅಂದರೆ, ನಮ್ಮ ಹಬ್ಬದ್ದು ಹಿಂದೊಂದು ದಿನ ತಿಂಡಿ ಎಲ್ಲ ಬೇಯಿಸ್ಬೇಕು. ತಿಂಡಿ ಎಲ್ಲ ಐಟಮ್ಸ್ ತಂದಿದ್ದೀವಿ. ಅದೇನೆಲ್ಲ ತಂದಿದ್ದೀವಿ ಅಂತ ಈಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಆಲೂಗೆಡ್ಡೆ, ಈರುಳ್ಳಿ ಎಲ್ಲ ತೊಗೊಂಡಿದ್ದೀವಿ. ಈ ಚೀಲ ಮತ್ತು 5 ಲೀಟ್ರು ಎಣ್ಣೆ ತೊಗೊಂಡಿದ್ದೀವಿ. ಈ ಚೀಲದೊಳಗಡೆ ಏನೆಲ್ಲ ಐಟಮ್ಸ್ ಫ್ರೆಂಡ್ಸ್, ಈಗ ಈ ಚೀಲದಲ್ಲಿ ಏನೆಲ್ಲ ದಿನಸಿ ಐಟಮ್ಸ್ ನಾನು ಆಲ್ರೆಡಿ ತೋರಿಸಿದ್ನಲ್ಲ, ಒಂದು ಲೆಟರ್ ಬರ್ಕೊಟ್ಟಿದ್ದೆ ಏನೇನು ಬೇಕು ಅಂತ. ಸೊ ಇವಾಗ ಅದ್ರೊಳಗಡೆ ಏನೇನು ತಂದಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ಈ ವರ್ಷ ನಾವು ಶ್ರಾವಣನ ಸ್ವಲ್ಪ ಸಿಂಪಲ್ ಆಗಿ ಮಾಡ್ತಾ ಇದೀವಿ. ವರ್ಷ ವರ್ಷ ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ತಿದ್ವಿ. ಈ ವರ್ಷ ಸ್ವಲ್ಪ ಸಿಂಪಲ್ ಆಗಿ ಮಾಡ್ತಿರೋದ್ರಿಂದ ಎಲ್ಲ ಕಮ್ಮಿ ಐಟಮ್ಸ್ ತಂದಿದ್ದೀವಿ. ಊಟಕ್ಕೆ ಎಲೆ ತಂದಿದ್ದಾರೆ, ಊಟದ ಎಲೆ. ಹಾಗೆ ಗಂಧದ ಕಡ್ಡಿ ತಂದಿದ್ದಾರೆ. ಪೂಜೆ ಅಂದಮೇಲೆ ಗಂಧದ ಕಡ್ಡಿ ಇರಲೇಬೇಕಲ್ವ, ಸೊ ಗಂಧದ ಕಡ್ಡಿ ತಂದಿದ್ದಾರೆ. ಹಾಗೆ ದೀಪದ ಎಣ್ಣೆ ತಂದಿದ್ದಾರೆ, ಸೋಪು, ಬೋಂಡ ಮಾಡೋಕ್ಕೆ, ಹಾಗೆ ಕರ್ಪೂರ. ನಮ್ಮ ಮಮ್ಮಿ ಯೂಸ್ ಮಾಡುವಂತಹ ಬ್ಯೂಟಿ ಪ್ರಾಡಕ್ಟ್ ಇದು, ಫೇರ್ ಆ್ಯಂಡ್ ಲವ್ಲಿ. ಮತ್ತು ಕಡಲೆ, ಹುರ್ಗಡ್ಲೆ ತಂದಿದ್ದಾರೆ. ಹಾಗೆ ತಂದಿದ್ದಾರೆ, ಪಾಯಸಕ್ಕೆಲ್ಲ ಬೇಕಲ್ವಾ, ಸೊ ಮೈದಾ. ಈ ವರ್ಷನೇ ಸ್ವಲ್ಪ ಸಿಂಪಲ್ ಅನಿಸುತ್ತೆ. ನಾವು ವರ್ಷ ವರ್ಷ ತಿಂಡಿ ಬೇಯಿಸಾಗ ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಗೊತ್ತಾಗುತ್ತೆ ಎಷ್ಟು ತಿಂಡಿ ಬೇಯಿಸ್ತೀವಿ ಅಂತ, ಆವಾಗ ನಿಮ್ಗೆ ಗೊತ್ತಾಗುತ್ತೆ. ಸೊ ಉಪ್ಪಿನಕಾಯಿ, ಜೀರಿಗೆ, ಕಲ್ಲುಪ್ಪು, ಸಕ್ಕರೆ, ಹಾಗೆ ತುಪ್ಪ, ಪುಡಿ ಉಪ್ಪು, ಹಾಗೆ ಕಡಲೆ ಬೀಜ, ಸಾಸಿವೆ, ಆಮೇಲೆ ಕಡಲೆಕಾಳು ಮತ್ತು ಸೋಪು, ಹಾಗೆ ಇಲ್ಲಿದೆ ಒಂದು ಪಿಂಡಿ ಬೆಲ್ಲ ಇದೆ. ಸೊ ಇದಿಷ್ಟು ಐಟಮ್ಸ್ ತಂದಿದ್ದಾರೆ. ಇದಿಷ್ಟು ಐಟಮ್ಸ್ ನಮ್ಮ ಶ್ರಾವಣ ಹಬ್ಬಕ್ಕೆ ತಿಂಡಿ ಬೇಯಿಸೋಕ್ಕೆ, ಅಡುಗೆಗೆ ಇದೆಲ್ಲ ಯೂಸ್ ಆಗುತ್ತೆ. ಇದು ಈಗ ತಂದಿರೋದ್ರಲ್ಲೇ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ತರ್ತಿದ್ದು, ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ತಾ ಇದ್ದಾಗ. ಮತ್ತು ಇಲ್ಲಿ ನೋಡ್ತಿದ್ದೀರಲ್ಲ, ಎಣ್ಣೆ ಕೂಡ 5 ಲೀಟ್ರು ಎಣ್ಣೆ. ತಿಂಡಿ ಬೇಯಿಸೋಕೆ ಎಣ್ಣೆ ಬೇಕೇ ಬೇಕಲ್ವಾ? ನೆಕ್ಸ್ಟ್ ವ್ಲಾಗಲ್ಲಿ ನಾವು ಏನೆಲ್ಲ ತಿಂಡಿ ಮಾಡ್ತೀವಿ ಅಂತ ನಿಮಗೆ ತೋರಿಸ್ತೀವಿ. ಸೊ ಈಗ ಸದ್ಯಕ್ಕೆ ಇಷ್ಟು ಐಟಮ್ಸ್ ತಂದಿದ್ದೀವಿ ದಿನಸಿ ಅಂಗಡಿಗೆ ಹೋಗಿ. ನೆಕ್ಸ್ಟ್ ಇನ್ನು ಸಂತೆಗೆ ಹೋಗ್ಬಿಟ್ಟು ತರಕಾರಿ ಎಲ್ಲ ತರಬೇಕು, ಅದೆಲ್ಲ ನೆಕ್ಸ್ಟ್ ವಿಧಲ್ಲಿ ತೋರಿಸ್ತಾ ಹೋಗ್ತೀನಿ. ಇದಿಷ್ಟು ದಿನಸಿ ಐಟಮ್ಸ್ ಬಂದು ನೆಕ್ಸ್ಟ್ ಸಿಗ್ತೀನಿ. ಬಾಯ್. ನೋಡ್ತಾ ಇದ್ದೀರಲ್ವಾ, ಇದಿಷ್ಟು ಐಟಮ್ಸ್. ಹಾಗೆ ಅಲ್ಲಿ ಆಲೂಗೆಡ್ಡೆ, ಬೆಳ್ಳುಳ್ಳಿ, ಈರುಳ್ಳಿ. ನೆಕ್ಸ್ಟ್ ಹೋಗಿ ಇನ್ನು ತರಕಾರಿ ಎಲ್ಲ ತರಬೇಕು. ಸೊ ಮಂಚದಡಿಗೆಲ್ಲ ಇಡ್ತಾ ಇದೀವಿ, ಯಾಕಂದರೆ ನಾವು ಹಾಲಲ್ಲೇ ತಿಂಡಿ ಬೇಯಿಸೋದು, ಕಿಚನಲ್ಲೆಲ್ಲ ಬೇಯಿಸಲ್ಲ, ಶೆಕೆ ಆಗುತ್ತೆ ಅಂತ. ಇಲ್ಲೇ ಈಸಿಯಾಗಿ ನಮ್ಗೆ ಬೇಕಾಗಿರೋ ಐಟಮ್ಸ್ ಎಲ್ಲ ಎತ್ಕೋತಾ ಇರ್ಬೋದಲ್ವಾ? ಸೊ ಇಲ್ಲೇ ಎಲ್ಲನೂ ಇಡ್ತಾ ಇದ್ದೀವಿ.
ಸೊ ಫ್ರೆಂಡ್ಸ್, ಇದಿಷ್ಟು ನನ್ನ ಬ್ಲಾಗ್. ಈ ಬ್ಲಾಗ್ ನಿಮಗೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.
ಅಷ್ಟೇ.